ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಯರಗೋಡು ಡ್ಯಾಮ್ನ ಎರಡು ಸಾವಿರದ ಆರರಲ್ಲಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಪ್ರಾರಂಭ ಮಾಡ್ತಕ್ಕಂಥದಕ್ಕೆ ಅದರ ಮೂಲಕ ಕುಡಿಯೋ ನೀರಿನ ಯೋಜನೆ ಕೊಡಬೇಕು ಅಂತಕ್ಕಂಥದ್ದು ಒಂದು ಕಡೆ ಕೋಲಾರ ಟೌನು ಮತ್ತು ಮತ್ತೊಂದು ಕಡೆ ಬಂಗಾರಪೇಟೆ ಟೌನು ಮತ್ತು ಐವತ್ತಾರು ಹಳ್ಳಿಗಳು ಕೂಡ ಆ ವ್ಯಾಪ್ತಿಗೆ ಶಾಶ್ವತವಾಗಿ ಕುಡಿಯೋ ನೀರಿನ ಯೋಜನೆಗೆ ಇವತ್ತು ಯರಗೋಡ್ ಡ್ಯಾಮ್ನಿಂದ ತಗೊಂಡು ಬರಬೇಕು ಅಂತಕ್ಕಂಥದ್ದನ್ನ ಏನು ಸನ್ಮಾನ್ಯ ಕುಮಾರಣ್ಣ ಅವರು ನಿರ್ಧಾರವನ್ನು ಮಾಡಿದರು. ಇನ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ಹಣವನ್ನು ಇಟ್ಟಿದ್ರು. ಆದರೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಎರಡು ಸಾವಿರದ ಹದಿನೆಂಟು ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗೋವರೆಗೂ ಕೂಡ ಯರಗೋಡ್ ಡ್ಯಾಮ್ನ ಕಟ್ತಕ್ಕಂಥದಕ್ಕೆ ಬಂದಂಥ ಸರ್ಕಾರಗಳು ಯಾವುದೇ ರೀತಿಯಾದಂಥ ಕಾಳಜಿ ಆಗಲಿ ಮುತುವರ್ಜಿ ಆಗಲಿ ವಹಿಸಿರಲಿಲ್ಲ. ಆದರೆ ಸನ್ಮಾನ್ಯ ಕುಮಾರಣ್ಣವರೇ ಮತ್ತೊಮ್ಮೆ ಈ ರಾಜ್ಯದ ಎರಡನೇ ಬಾರಿಗಳ ಮುಖ್ಯಮಂತ್ರಿಗಳಾಗಿ ಬಂದ ನಂತರ ಐವತ್ತು ಕೋಟಿ ಹೆಚ್ಚು ಹಣವನ್ನು ಮಂಜೂರು ಮಾಡುವ ಮೂಲಕ ಯರಗೋಡ್ ಡ್ಯಾಮ್ ಭಾಗದಿಂದ ಇವತ್ತು ಏನು ಕೋಲಾರ ತಾಲೂಕಿನಲ್ಲಿ ನಮ್ಮ ಕೋಲಾರ ನಗರ ಮತ್ತೆ ಬಂಗಾರಪೇಟೆ ನಗರದಲ್ಲಿ ಹಾಗೂ ಐವತ್ತಾರು ಗ್ರಾಮಗಳಲ್ಲಿ ಇವತ್ತು ಶಾಶ್ವತವಾಗಿ ಈ ಭಾಗದಲ್ಲಿ ಏನಾದರೂ ಕುಡಿಯೋ ನೀರಿನ ಯೋಜನೆಗೆ ನಾಂದಿಯನ್ನು ಆಡಿರ್ತಕ್ಕಂಥ ನಾಯಕರು ಯಾರಾದ್ರಿದ್ರೆ ಅದು ಸನ್ಮಾನ್ಯ ಕುಮಾರಣ್ಣವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಬಹಳ ಜನ ನಮ್ಮ ಮುಖಂಡರುಗಳು ಅದನ್ನ ನೆನೆಸ್ಕೊಳ್ತಾ ಇದ್ರು. ಏನು ಮಿನಿ ವಿಧಾನಸೌಧವನ್ನ ಸನ್ಮಾನ್ಯ ಕುಮಾರಣ್ಣವರು ಕಟ್ಟಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಅಷ್ಟೇ ಅಲ್ಲ, ಇವತ್ತು K S R T C bus stand ಅದನ್ನು ಕೂಡ ನಾವು ಹೋಗ್ತಲ್ಲೇ ಬರ್ತಲ್ಲೆಲ್ಲ ನಾವು ನೋಡ್ತಾನೆ ಇರ್ತೀವಿ. ಈ ರೀತಿ ಅನೇಕ ಕಾಮಗಾರಿಗಳು, ಅಭಿವೃದ್ಧಿಗಳು ಸನ್ಮಾನ್ಯ ಕುಮಾರಣ್ಣವರ ಕಾಲ್ಗಡದಲ್ಲಿ ಆಗಿರ್ತಕ್ಕಂಥ ಉದಾಹರಣೆಗಳು, ಸಾಕ್ಷಿಗಳು ಇವತ್ತು ನಿಮ್ಮ ಮುಂದೆ ಇದೆ. ಹೇಗೆರೆ ಅಭಿವೃದ್ಧಿ ಅಂತಕ್ಕಂಥದ್ದು ನಿಂತ ನೀರಲ್ಲ, ಅದು ಹರಿತಾ ಇರ್ತಕ್ಕಂಥ ಸಮುದ್ರ ಆಗಿರಬೇಕು. ಯಾವ ಕಾರಣಕ್ಕೂ ಅಭಿವೃದ್ಧಿ ಕುಂಠಿತಗೊಂಡಬಾರ್ದು. ಆದರೆ ಇವತ್ತೇನಾಗಿದೆ, ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದನೂ ಕೂಡ ಇವತ್ತಿನವರೆಗೂ ಕಳೆದ ಎರಡು ಎರಡು ಕಾಲು ವರ್ಷ ಆಯಿತು ಸರ್ಕಾರದ ಅವಧಿಯನ್ನು ಪೂರೈಸಿರ್ತಕ್ಕಂಥದ್ದು. ಒಂದು ಕಡೆ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತಾರೆ. ಆ ಐದು ಗ್ಯಾರಂಟಿ ಅವರ ಪ್ರಣಾಳಿಕೆಯಲ್ಲಿ ಹೇಳಿದಂತೆ ಪ್ರತಿ ತಿಂಗಳು ನಾವು ಸಮರ್ಪಕವಾಗಿ ಅದೆಂಥದ್ದು ಗೃಹಲಕ್ಷ್ಮಿ ಕೊಡ್ತೀವಿ ಅಂದರು, ಯುವನಿಧಿ ಕೊಡ್ತೇವೆ ಅಂದರು, ಗೃಹ ಜ್ಯೋತಿ ಅಂದರು. ಎಲ್ಲ ರೀತಿ ಸುಳ್ಳಿನ ಕಂತೆಯ ಭರವಸೆಯ ಮೇಲೆ ಇವತ್ತು ಸರ್ಕಾರವನ್ನು ರಚನೆ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ನ ಪಕ್ಷ ಇವತ್ತು ಎಷ್ಟರ ಮಟ್ಟಕ್ಕೆ ಐದು ಗ್ಯಾರಂಟಿಗಳು ಪ್ರತಿ ತಿಂಗಳು ಸಮರ್ಪಕವಾಗಿ ನೀವು ನಿಜಕ್ಕೂ ರಾಜ್ಯದ ಜನತೆಗೆ ನೀವು ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ಇಲ್ಲಿವರೆಗೂ ಸಾಧ್ಯ ಆಗಿದ್ಯಾ ಅಂತಕ್ಕಂಥ ನಿಮ್ಮ ಆತ್ಮಸಾಕ್ಷಿಗೆ ನೀವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಕಾಂಗ್ರೆಸ್ನ ಸರ್ಕಾರ, ಕಾಂಗ್ರೆಸ್ನ ಆಡಳಿತದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪ್ರತಿನಿತ್ಯ ಏನಾದರೂ ಒಂದು ವಿಚಾರ ಇದೆ, ಈ ಸರ್ಕಾರ ಪ್ರತಿನಿತ್ಯ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದಕ್ಕೆ. ಪ್ರತಿನಿತ್ಯ ನೀವು ಪತ್ರಿಕೆಗಳು ತೆಗೀರಿ, ಪ್ರತಿನಿತ್ಯ ಯಾವುದಾದ್ರೂ ಒಂದು ರೀತಿ ಸರ್ಕಾರ ಎಡವುತ್ತಾ ಇದೆ. ಭ್ರಷ್ಟಾಚಾರ, ಹಗರಣ, ಸುಳ್ಳು, ಮೋಸ, ನಿಷ್ಠಾವಂತ ಅಧಿಕಾರಿಗಳ ಮೇಲೆ ತೋರಿಸ್ತಕ್ಕಂಥ ದರ್ಪ, ಇವೆಲ್ಲವೂ ಕೂಡ ಇವತ್ತು ರಾಜ್ಯದ ಜನತೆ ನೋಡಿ ಬೇಸತ್ತೋಗಿದ್ದಾರೆ.